ನಮಸ್ಕಾರ ವೀಕ್ಷಕರೇ, Knowledge House YouTube channel ತಮಗೆಲ್ಲ ಸ್ವಾಗತ. ಕೆಲವು ದಿನಗಳ ಹಿಂದೆ, ಅಂದ್ರೆ ಒಂದು 30-40 ದಿನಗಳ ಹಿಂದೆ ಅಂಗನವಾಡಿ ಟೀಚರ್ಗೆ ಮತ್ತು ಸಹಾಯಕಿ ಹುದ್ದೆಗೆ ಅರ್ಜಿ ಸಲ್ಲಿಸೋಕ್ಕೆ ಅರ್ಜಿನ ಕರೀತಾರೆ ಅಂತ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಒಂದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇದೆ. ಈ ಒಂದು ವಿಡಿಯೋದಲ್ಲಿ TEACHER ಪೋಸ್ಟ್ಗೆ, ಅಂದರೆ ANGANAWADI ಟೀಚರ್ ಪೋಸ್ಟ್ಗೆ ಈಗ ಅರ್ಜಿನ ಕರೆದಿದ್ದಾರೆ. ಬೇರೆ ಬೇರೆ ಜಿಲ್ಲೆಯಲ್ಲಿ ಅರ್ಜಿಗಳು ಪ್ರಾರಂಭ ಆಗಿವೆ. ಯಾವ ಯಾವ ಜಿಲ್ಲೆಯಲ್ಲಿ ಅರ್ಜಿ ಪ್ರಾರಂಭ ಆಗಿದೆ, ನೀವೇನಾದರೂ ಆ ಜಿಲ್ಲೆಯಲ್ಲಿದ್ದರೆ ಅರ್ಜಿ ಸಲ್ಲಿಸೋದು ಹೇಗೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿ ವೆಬ್ಸೈಟ್ ಇದೆ, ಮತ್ತಷ್ಟು ಮಾಹಿತಿ, ಇನ್ನೂ ಹೆಚ್ಚಿನ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ನೀವೇನಾದರೂ ಅಂಗನವಾಡಿ ಟೀಚರ್ಗೆ ಜಾಬ್ಗೆ ಅಪ್ಲಿಕೇಶನ್ ಹಾಕಬೇಕು, ಸಹಾಯಕಿ ಮತ್ತು ಕಾರ್ಯಕರ್ತೆ ಹುದ್ದೆಗೆ ಅರ್ಜಿನ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಒಂದಷ್ಟು ಮಾಹಿತಿ ಸಿಗುತ್ತೆ. ನೋಡಿ, ಅಂಗನವಾಡಿ ಸಹಾಯಕಿ ಮತ್ತು ಕಾರ್ಯಕರ್ತೆ ಹುದ್ದೆಗೆ ಅರ್ಜಿನ ಸಲ್ಲಿಸಬೇಕಂದ್ರೆ ಅದರ ಅಧಿಕೃತ ವೆಬ್ಸೈಟು ಇಲ್ಲಿದೆ ನೋಡಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಥವಾ ನಿರ್ದೇಶನಾಲಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಈ ವೆಬ್ಸೈಟ್ ಬಂದು ಇಲ್ಲೇ ಕೊಟ್ಟಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕಿಯರು ನೇಮಕಾತಿ ಅಂತ. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ವೆಬ್ಸೈಟ್ ಓಪನ್ ಆದಾಗ ಇಲ್ಲಿ ಕೊಟ್ಟಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕ ನೇಮಕಾತಿಗೆ ಸರ್ಕಾರದ ಮಾರ್ಗಸೂಚಿ. ಇದನ್ನು ಓದ್ಕೊಳ್ಳಿ. ನಂತರ ಅರ್ಜಿ ಸಲ್ಲಿಸೋದು ಇಲ್ಲಿ ಕೊಟ್ಟಿದ್ದಾರೆ. ಇದು ಓಪನ್ ಆಗಿರಲಿಲ್ಲ, ಅಂದ್ರೆ ಅರ್ಜಿನ ಇರಲಿಲ್ಲ ಅವು, ಅದಕ್ಕೋಸ್ಕರ ಓಪನ್ ಆಗಿದ್ದಿಲ್ಲ. ಈಗ ಓಪನ್ ಆಗಿದೆ. ಅದು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಏನಂತ, ಅಂದ್ರೆ ವೆಬ್ಸೈಟ್ ಓಪನ್ ಆಗಿದೆ, ಅರ್ಜಿ ಸಲ್ಲಿಸ್ಬೋದು. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ ನೋಡಿ. ಇಲ್ಲಿ ಬಂತು. ಇಲ್ಲಿ ಕೊಟ್ಟಿರ್ತಾರೆ ಯಾವ ಡಿಸ್ಟಿಕ್ ಅರ್ಜಿ ಸಲ್ಲಿಕೆ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲಿ ನಿಮ್ಮ ಡಿಸ್ಟಿಕ್ ಇರಬೇಕು, ಇಲ್ಲಿ ತೋರ್ಸೋಣ. ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್, ಬೆಳಗಾವಿ, ಬೀದರ್, ಹಾವೇರಿ ಮತ್ತು ತುಮಕೂರು. ಈ 6 ಜಿಲ್ಲೆಗೆ ಮಾತ್ರ ಈಗ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಅರ್ಜಿನ ಕರೆದಿದ್ದಾರೆ. ಇನ್ನು ಉಳಿದ ಜಿಲ್ಲೆಗೆ ಇನ್ನೂ ಕರೆದಿಲ್ಲ. ನೀವು ಒಂದು ವೇಳೆ ಹಾವೇರಿ ಆಗಿದೆ ಅಂತ ತಿಳ್ಕೊಳ್ಳಿ. ಇಲ್ಲ ಓಪನ್ ಆಗ ಜಸ್ಟ್ ಹಾವೇರಿ ಕ್ಲಿಕ್ ಮಾಡಿ, ಮತ್ತೆ ಪ್ರಾಜೆಕ್ಟ್ ಆಯ್ಕೆ ಮಾಡಿ ಅಂತ ಕೊಡೋದು ಬರುತ್ತೆ. ಅಂದರೆ ತಾಲೂಕನ್ನು ಆಯ್ಕೆ ಮಾಡ್ಕೋಬೇಕು. ಒಂದು ತಾಲೂಕು ತಗೋತೀನಿ ನಾನು, ಒಂದು ಸವಣೂರು ತಗೋತೀನಿ. ನಂತರ ಅಧಿಸೂಚನೆ ಸಂಖ್ಯೆ ಅಂತ ಕೇಳುತ್ತೆ. ಇದನ್ನು ಜಸ್ಟ್ ಈ ಥರ ತೋರಿಸುತ್ತೆ, ಬಿಟ್ಬಿಡಿ. ಇಲ್ಲಿ ಕಳಿಸುತ್ತೆ, ಇಲ್ಲಿ ಕಾಣುತ್ತೆ ನೋಡಿ, ಅಂಗನವಾಡಿ ವರ್ಕರ್, ಅಂಗನವಾಡಿ ಹೆಲ್ಪರ್, ಅಂದರೆ ಸಹಾಯಕಿ ಮತ್ತು ಹೆಲ್ಪರ್. ಅವರು ಸಹಾಯಕ ಅಂದರೆ ಈಗ ಇವ್ರು ಟೀಚರು, ಇವ್ರು ಹೆಲ್ಪರು. ನೀವು TEACHER ಪೋಸ್ಟ್ಗೆ ಅರ್ಜಿ ಹಾಕ್ಸ್ತಾನೆ ಅಂತಂದರೆ ಅಂಗನವಾಡಿ ವರ್ಕರ್ ಅಂತ ಹಾಕಿ. ನೀವು ಹೆಲ್ಪರ್ಗೆ ಸಹಾಯಕಿ ಹುದ್ದೆಗೆ ಅರ್ಜಿ ಸಲ್ಲಿಸ್ತೇನೆ ಅಂತಂದರೆ ಅಂಗನವಾಡಿ ಹೆಲ್ಪರ್ ಅಂತ ತಗೊಳ್ಳಿ. ನಾನು ವರ್ಕರ್ ಅಂತ ತಗೊಂಡ್ರೆ ಈ ರೀತಿ ಕೇಳುತ್ತೆ. ಇಲ್ಲೇ ಅದರ್ಸ್ ಅಂತ ತಗೊಳ್ಳಿ. ಇದು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸರ್ವರ್ ಇಲ್ಲ, ಸರ್ವರ್ ಬಿಜಿ ಇರುತ್ತೆ. ಸರ್ವರ್ ಬಿಜಿ ಆದರೂ ಕೂಡ ಅವರು ಒಂದು ಮ್ಯಾನುವಲ್ ಕೊಟ್ಟಿದ್ದಾರೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತ. ಯಾಕಂದರೆ ಈಗ ಪ್ರಾರಂಭ ಆಗಿರೋದ್ರಿಂದ ಸರ್ವರ್ ಬಿಜಿ ಇರುತ್ತೆ. ಇಲ್ಲಿ ನೀವು ಜಸ್ಟ್ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಒಂದು ಅವರೇ ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಬೀದರ್ ಡಿಸ್ಟ್ರಿಕ್ಟ್ ತೊಗೊಂಡಿದ್ದೀನಿ, ಬೀದರ್ ತಾಲೂಕು, ಅಲ್ಲಿ ಅಧಿಸೂಚನೆ ಸಂಖ್ಯೆ 555 ಅಂಗನವಾಡಿ. ಇಲ್ಲಿ SC caste ಅಂತ ತೊಗೊಂಡಾಗ ಅವರ RD number ಹಾಕಬೇಕಾಗುತ್ತೆ. ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದೆ. RD number ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಶೋ ಆಗುತ್ತೆ. ಈ ರೀತಿ ಅವ್ರ ಕ್ಯಾಸ್ಟು, ಊರು ಈ ಥರ ಬರುತ್ತೆ. ಇಲ್ಲಿ ಕೊಟ್ಟಿದ್ದಾರಲ್ಲ, ಅಂದರೆ ಆ ಪೋಸ್ಟು ಎಷ್ಟಿದೆ ಆ ಕ್ಯಾಸ್ಟ್ ಮೇಲೆ, ಕ್ಯಾಸ್ಟ್ ವೈಸ್ ಇದು ಇರುತ್ತೆ, ಅದನ್ನು ಅವ್ರು ಕೊಟ್ಟಿದ್ದಾರೆ. ನಾನು ಸ್ವಲ್ಪ ಜೂಮ್ ಇನ್ ಮಾಡ್ತೀನಿ ನೋಡಿ, ತೋರಿಸ್ತೇನೆ ನೋಡಿ ನಿಮಗೆ. ನಂತರ ಈ ಥರ ಬೇರೆ ಕಾಸ್ಟ್ ಇದೆ, ಬೇರೆ ಕಾಸ್ಟು ಈ ಥರ ಬರುತ್ತೆ ಅದು. ಮತ್ತು ನೋಡಿ, ರೂರಲ್ಲು ಅದು ಕೇಳುತ್ತೆ, ನಿಮ್ಮದು ಅರ್ಬನ್ನ ರೂರಲ್ ಅಂತ ಕೇಳುತ್ತೆ, ಅದನ್ನು ತಗೊಳ್ಳಿ.
ನಂತರ ಜನ್ಮ ಡೇಟ್ ಆಫ್ ಬರ್ತ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ ಹಾಕಿ, ತಿಂಗಳ ಹಾಕಿ, ಮತ್ತೆ ಸ್ತ್ರೀ ಅಥವಾ ಮಂಗಳಮುಖಿ ಅಂತ ಕೊಟ್ಟಿದ್ದಾರೆ, ಅವ್ರಿಗೆ ಕೂಡ ಅವಕಾಶ ಕೊಟ್ಟಿದ್ದಾರೆ. ನಂತರ ಭಾಷೆನ ಕೇಳುತ್ತೆ, ಅದನ್ನು ತಗೊಳ್ಳಿ. ನಂತರ ತಾಯಿ ಹೆಸರು, ತಂದೆ ಹೆಸರನ್ನ ಹಾಕಿ. ನೀವು ಮ್ಯಾರೇಜ್ ಅನ್ಮ್ಯಾರೇಜ್ ಅಂತ ಕೇಳುತ್ತೆ, ಅನ್ಮ್ಯಾರಿಡ್ ಅಂತ ಕೇಳುತ್ತೆ, ಅದನ್ನು ಹಾಕಿ. ಮತ್ತೆ PUC marks card ನೋಂದಣಿ ಸಂಖ್ಯೆ ಹಾಕಬೇಕಾಗುತ್ತೆ TEACHER ಪೋಸ್ಟ್ ಆಗಿದ್ರೆ. ನೋಡಿ, ದ್ವಿತೀಯ PUC ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಹಾಕಬೇಕಾಗುತ್ತೆ. ಅಂದ್ರೆ 600ಕ್ಕೆ ಎಷ್ಟು ಮಾರ್ಕ್ಸ್ ತೊಗೊಂಡಿದೆ ಅದನ್ನು ಹಾಕಿ. ನಂತರ ಅಡ್ರೆಸ್ನ ಫಿಲಪ್ ಮಾಡಿ, ಸ್ಟೇಟು, ಡಿಸ್ಟಿಕ್ಕು, ತಾಲೂಕು ಎಲ್ಲ ಹಾಕುವಂತ ಬನ್ನಿ. ಇಲ್ಲಿ ಪಿನ್ ಕೋಡ್ ಹಾಕಿ, ಫೋನ್ ನಂಬರ್ ಮತ್ತು ಇಮೇಲ್ ID ಕೂಡ ಕಂಪಲ್ಸರಿ ಕೇಳಿದ್ದಾರೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ, ಇಲ್ಲಿ ನಿವಾಸಿ ಅಂದ್ರೆ ವಾಸಸ್ಥಳ ಪ್ರಮಾಣ ಪತ್ರ ಹಾಕಬೇಕು. ನಂತರ ಇದರಲ್ಲಿ ಯಾವ ಕೋರ್ಸ್ ಮಾಡಿದಿರಾ, ಇದರಲ್ಲಿ ನೀವೇನಾದರೂ JOC NTT course ಮಾಡಿದ್ರೆ ಅದಕ್ಕೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತಾರೆ. ಅದಿದ್ರೆ ಅದ್ರ ಮೇಲೆ ಟಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸಿ. ನೋಡಿ, 1 ವರ್ಷದ ಪೂರ್ವ ಪ್ರಾಥಮಿಕ ಶಾಲೆ ಸರ್ಟಿಫಿಕೇಟ್ ಇದ್ರೆ ಅದನ್ನು ಹಾಕಿ, ಅದಿತ್ತಂದ್ರೆ. ಮತ್ತೆ ಇಲ್ಲಿ ನಿಮಗೆ ಆಸಿಡ್ ದಾಳಿ ಅಂತ ಇದೆ, ಅದ್ರ ಮೇಲೆ ಇದ್ರೆ ಇವರಲ್ಲಿ ಯಾವ್ದು ಇದ್ರೆ ಅಥವಾ ವಿಡೋ ಆಗಿದ್ರೆ, ಹ್ಯಾಂಡಿಕ್ಯಾಪ್ಟ್ ಇದ್ರೆ, ವಿಚ್ಛೇದನ ಡೈವರ್ಸ್ ಮಹಿಳೆ ಇದ್ರೆ, ಯೋಜನಾ ನಿರಾಶ್ರಿತರಿದ್ರೆ ಅದನ್ನು ಬೇಕಾದ್ರೆ ಓಕೆ ಮಾಡ್ಕೋಬಹುದು, ಅವ್ರಿಗೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತಾರೆ. ನಂತರ ಪ್ರಿವ್ಯೂ ಕೊಡಿ ಅಂತ ಕೊಡಿ, ಈ ರೀತಿ ಶೋ ಆಗುತ್ತೆ ನೀವು ಹಾಕಿದ್ದು. ಇದು ಒಂಥರ ಮ್ಯಾನುವಲ್ ಯಾವ ಥರ ಬಿಟ್ಟಿದ್ದಾರೆ ಅಂದ್ರೆ KE ವೆಬ್ಸೈಟಲ್ಲಿ ಅರ್ಜಿ ಸಲ್ಲಿಸ್ತೀವಲ್ಲ ಆ ಥರ ಇದೆ ಇದು. ಅವರೇ ಡಿಸೈನ್ ಮಾಡಿದ್ದು ಅನ್ಸುತ್ತೆ ಇದು ವೆಬ್ಸೈಟ್ನ. ಈ ರೀತಿ ಒಂದು ನಂಬರ್ ಬರುತ್ತೆ, ಆ ನಂಬರ್ ಸೇವ್ ಮಾಡ್ಕೊಳ್ಳಿ. ನಂತರ ಫೋಟೋ ಇಲ್ಲೇ ನಿಮ್ಮ ಭಾವಚಿತ್ರ ಮತ್ತು ಸಹಿ ಅಪ್ಲೋಡ್ ಮಾಡಲು ಕೇಳಿದೆ, ಅಲ್ಲಿ ಬಂದು ಆ ನಂಬರ್ ಹಾಕಿದ್ರೆ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿದ್ರೆ ಅದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಫೋಟೋ ಹಾಕಬೇಕಾಗುತ್ತೆ. ನೋಡಿ, ಫೋಟೋ ಸೈಜ್ ಬಂದ್ಬಿಟ್ಟು 100 KB ಒಳಗಿರಬೇಕು, ಸೈಜ್ ಬಂದ್ಬಿಟ್ಟು 100 KB ಒಳಗಿರಬೇಕು. ಅದನ್ನು ಅಪ್ಲೋಡ್ ಮಾಡಿ. ನಂತರ ಸಬ್ಮಿಟ್ ಮೇಲೆ ಬಟನ್ ಕ್ಲಿಕ್ ಮಾಡಿದ ಮೇಲೆ ಮತ್ತೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಾಗತ್ತೆ. ನೋಡಿ, ಇದು ಬಹಳ ಮುಖ್ಯ ಡಾಕ್ಯುಮೆಂಟ್ಸು. ಮತ್ತು ಅದೇ ರೀತಿ ನಿಮ್ಮ reference number, date of birth hockey submit ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ನೋಡಿ, ಆಧಾರ್ ಅಥೆಂಟಿಕಲ್ ಕೂಡ ಕೊಟ್ಟಿದ್ದಾರೆ. ಆಧಾರ್ ಕಾರ್ಡ್ ನಂಬರ್ ಹಾಕಿ ಕ್ಯಾಪ್ಚನ ಅಂದ್ರೆ ಸೇವಾ ಸಿಂಧು ಹೋಗುತ್ತೆ ಇದು. ಅಲ್ಲಿ ತೊಗೊಂಬಂದ್ರೆ ಈ ಥರ ಓಪನ್ ಆಗುತ್ತೆ. ಇವೆಲ್ಲ ಡಾಕ್ಯುಮೆಂಟ್ಸ್ ಹಾಕಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಯಾವ ರೀತಿ ಮಾಡಬೇಕು ಅಂತ. SLC marks card, PUC marks card, ಅದೇ ಯಾವ್ದಾದ್ರು ಟ್ರೈನಿಂಗ್ ಕೋರ್ಸ್ ಮಾಡಿದ್ರೆ ಅದನ್ನ ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಕೊಟ್ಟಿದ್ದಾರೆ. ಮತ್ತೆ ಇವು ಕೇವಲ PDF ನಲ್ಲಿ ಇರಬೇಕು, 500 KB ಒಳಗೆ ಇರಬೇಕು ಅಂತ ಮಸ್ಟ್ ಬಿ ಹೇಳಿದ್ದಾರೆ. ಆ ರೀತಿ ಸ್ಕ್ಯಾನ್ ಮಾಡಿಟ್ಕೊಳ್ಳಿ, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳಿ. ನಂತರ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿ ಕೆಲವು ದಿನ ಮತ್ತೊಂದು ಆಧಾರ್ ಕಾರ್ಡ್ OTP ಹೋಗುತ್ತೆ. ನೋಡಿ, OTP ತಗೊಂಡು ಸಬ್ಮಿಟ್ ಮೇಲೆ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಆಗುತ್ತೆ. ಆಮೇಲೆ ಒಂದು ಪ್ರಿಂಟ್ ಬರುತ್ತೆ, ಕ್ಲಿಕ್ ಟು ಡೌನ್ಲೋಡ್ ಅಂತ. ಆ ಪ್ರಿಂಟನ್ನು ತಗೊಳ್ಕೊಳ್ಳಿ. ಕೆಲವು ದಿನ ಆದಮೇಲೆ ನಿಮಗೆ ಫೋನ್ ಮಾಡ್ತಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಫೋನ್ ಮಾಡ್ತಾರೆ. ನೀವು ಎಲ್ಲಿ ಕೂಡ ಈ ಡಾಕ್ಯುಮೆಂಟ್ಸನ್ನು ಕೊಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆನ್ಲೈನ್ ಇರೋದ್ರಿಂದ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಮೊದಲು ಆಫ್ಲೈನ್ ಇತ್ತು, ಅಲ್ಲಿ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿತ್ತು. ಆದರೆ ಈಗ ಅದು ಆಫ್ಲೈನ್ ತೆಗೆದು ಆನ್ಲೈನ್ ಮಾಡಿದ್ದಾರೆ. ಇದು ಆನ್ಲೈನ್ ಬೆಟರು, ಯಾಕಂದರೆ ಅಬ್ಜೆಕ್ಷನ್ ಕೂಡ ಹಾಕ್ಬೋದು ಏನಾರ ಪ್ರಾಬ್ಲಮ್ ಬಂದರೆ. ಈ ರೀತಿ ಅರ್ಜಿನ ಯಾರಾದರೂ ಸಲ್ಲಿಸಬೇಕನ್ನಾಗಿದ್ದರೆ ಈ ಒಂದು ಜಿಲ್ಲೆಯಲ್ಲಿ, ನಾನು ಈಗ ತೋರಿಸಿದ್ನಲ್ಲ ಆ ಒಂದು ಜಿಲ್ಲೆಯಲ್ಲಿ, ಈ ಇಷ್ಟು ಜಿಲ್ಲೆಯಲ್ಲಿ ಅಂದರೆ ಬೆಳಗಾವಿ ಅರ್ಬಲ್ಲು, ಕ್ಷಮಿಸಿ, ಬೆಂಗಳೂರು ಅರ್ಬನ್, ಬೆಂಗಳೂರು ರೂರಲ್ಲು, ಬೆಳಗಾವಿ, ಬೀದರ್, ಹಾವೇರಿ, ತುಮಕೂರು, ಈ ಒಂದು 6 ಜಿಲ್ಲೆಯಲ್ಲಿ ಈಗ ಸದ್ಯಕ್ಕೆ ಅರ್ಜಿಗಳು ಪ್ರಾರಂಭ ಆಗಿವೆ. ಈ 6 ಜಿಲ್ಲೆಯಲ್ಲಿ ನೀವೇನಾಗಿದ್ದರೆ ಅರ್ಜಿ ಸಲ್ಲಿಸಬೇಕಂತ ಇದ್ದರೆ ಅರ್ಜಿನ ಸಲ್ಲಿಸಿ ಅದರ ಒಂದು ಎಕ್ನಾಲಜ್ಮೆಂಟ್ ಪ್ರಿಂಟ್ನ ತೆಗೆದುಕೊಂಡು ಇಟ್ಕೊಳ್ಳಿ. ಬೇರೆ ಡಿಸ್ಟಿಕ್ನಿಂದ ಏನಾದರೂ ಪ್ರಾರಂಭ ಆದರೆ, ಅಂದರೆ ಅರ್ಜಿಗಳು ಪ್ರಾರಂಭ ಆದರೆ ನಾನು ನಿಮಗೆ ತಿಳಿಸ್ತೇನೆ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.